ಇದು ನೀರಲ್ಲಿ ಮುಳುಗುವ ರಂಗೋಲಿ ಮಾಡೋದು ಹೇಗೆ ಅಂದರೆ, ಒಂದು ಬಟ್ಲಲ್ಲಿ ನಾವು ಯಾವ ಬಟ್ಲು ಅಥವಾ ತಾಂಬಾಳ ಅಥವಾ ಯಾವ ಥರ ನಮಗೆ ಯಾವುದ್ರಲ್ಲಿ ನೀರಲ್ಲಿ ಮುಳುಗೋ ರಂಗೋಲಿ ಮಾಡಲಿಕ್ಕೆ ಬೇಕೋ ಆ ಥರ ಒಂದು ಪಾತ್ರವನ್ನು ತೆಗೆದುಕೊಳ್ಬೇಕು. ನಂತರದಲ್ಲಿ ಕೊಬ್ಬರಿ ಎಣ್ಣೆಯನ್ನು ನೀಟಾಗಿ ಪ್ಲೇಟಿಗೆ ಸವರ್ಕೊಳ್ಬೇಕು. ನಂತರದಲ್ಲಿ ನಮ್ಗೆ ಯಾವ ಡಿಸೈನ್ ಬೇಕೋ ಆ ಡಿಸೈನಲ್ಲಿ ರಂಗೋಲಿಯನ್ನು ಮಾಮೂಲಿ ನಾವು ನೆಲದ ಮೇಲೆ ಬಿಡಿಸೋ ಥರನೇ ಪ್ಲೇಟಲ್ಲಿ ಬಿಡಿಸ್ಕೊಳ್ಳೋದು. ಆಮೇಲೆ ಎಣ್ಣೆ ಎಲ್ಲ ಹೀರ್ಕೊಳ್ಳುತ್ತೆ ರಂಗೋಲಿ ಪುಡಿಯನ್ನು. ಆ ನಂತರದಲ್ಲಿ ನಿಧಾನವಾಗಿ ನೀರನ್ನು ಹಾಕ್ತಾ ಬರಬೇಕು. ನಾವೀಗ ನಿಧಾನ ಹಾಕಬೇಕು, ಆದಷ್ಟು ಜೋರಾಗಿ ಹಾಕಲಿಕ್ಕಿಲ್ಲ, ಎತ್ತರದಿಂದನೂ ಹಾಕಲಿಕ್ಕಿಲ್ಲ. ಆ ಥರ ಹಾಕಿದ್ರೆ ರಂಗೋಲಿ ಹರಡಿ ಬಿಡತ್ತೆ ರಂಗೋಲಿ ಪುಡಿ. ಈ ಥರ ನಿಧಾನವಾಗಿ ನೀರನ್ನು ಹಾಕ್ತಾ ಬಂದರೆ ನೀರಲ್ಲಿ ಮುಳುಗುವ ರಂಗೋಲಿ ರೆಡಿಯಾಗತ್ತೆ. ಭಾಳ ಚೆಂದ ಕಾಣುತ್ತೆ ಇದು ನೋಡಲಿಕ್ಕೆ. ನಾವು ಇದನ್ನು ಅಲುಗಾಡಿಸದೆ ಒಂದು ಜಾಗದಲ್ಲಿ ನಮಗೆ ಎಲ್ಲಿ ಬೇಕೋ ಅಲ್ಲೇ ಇಟ್ಕೊಂಡು ಬಿಡಿಸಾದ ನಂತರ ನೀರು ಹಾಕಬೇಕಿದ್ರೆ ನಮಗೆ ಎಲ್ಲಿ ರಂಗೋಲಿಯನ್ನು ಇಡಬೇಕೋ ಆ ಜಾಗದಲ್ಲಿ ಪ್ಲೇಟನ್ನು ಇಟ್ಟು ನೀರು ಹಾಕಿದ್ರೆ ಭಾಳ ದಿನದ ತನಕ ರಂಗೋಲಿ ಕೆಡದೆ ಚೆನ್ನಾಗಿರುತ್ತೆ.